ಇದು Shree Sharadha Swaranjali ಸಂಗೀತ ಪಾಠಶಾಲೆ, ಗುರು ಸಂಗೀತ ಪರಂಪರೆಯ ಸಂಕೋಲೆ.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ನಮ್ಮೆಲ್ಲ ವಿಡಿಯೋಗಳನ್ನು ವೀಕ್ಷಿಸಲು
ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಈ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿ.
ನಮ್ಮ ತಪ್ಪುಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲು ಅವಕಾಶ ಕಲ್ಪಿಸಿಕೊಡಿ.
ನಿಮ್ಮ ಪ್ರೀತಿ ಹಾರೈಕೆಗಳ ಭರವಸೆಯಲ್ಲಿ
ಶ್ರೀ ಶಾರದಾ ಸ್ವರಾಂಜಲಿಯ ಮಕ್ಕಳು.
ಎಲ್ರಿಗೂ ಸಾಯಂಕಾಲದ ಶುಭ ಸಂಜೆ. So good evening all of you. ನೀವೆಲ್ಲ ಇವತ್ತು ಒಂದೇ ಮಾತರಂ ಗೀತೆಯನ್ನು ಕಲೀಲಿಕ್ಕೆ ಬಂದಿದ್ದೀರಿ. So we are all going to learn today Vande Mataram song. ಈ ಒಂದೇ ಮಾತರಂ ಯಾರು ಬರ್ದಾರ ಅಂತ ಗೊತ್ತೈತೆ ನಿಮಗೆ? ಯಾರು? ಜೋರಾಗಿ ಹೇಳ್ಬೇಕು ವಿಡಿಯೋದೊಳಗ. ಯಾರು? ಬಂಕಿಮಚಂದ್ರ ಚಟರ್ಜಿ. ಇದನ್ನ ಫಸ್ಟ್ ಹಾಡ್ದವ್ರು ಯಾರು? ದಿಗಂಬರ್, ವಿಷ್ಣು ದಿಗಂಬರ್ ಪಲುಸ್ಕರ್. ಓಕೆ, ಈ ಒಂದೇ ಮಾತರಮ್ಮ ಬಹಳ ದೊಡ್ಡದದ, ಬಟ್ ಇದು ನಮ್ಮ ಎಲ್ರಿಗೂ ಅನುಕೂಲ ಆಗಲಿ ಅಂತ ಇದನ್ನ ಶಾರ್ಟ್ ಮಾಡ್ಯಾರ. ಸೊ ರಾಷ್ಟ್ರಗೀತೆ ಎಷ್ಟದ ಅದೇ ಲೆವೆಲಿಗೆ ಮಾಡ್ಯಾರ. ಆ್ಯಕ್ಚುಲಿ ಇದೇ ರಾಷ್ಟ್ರಗೀತೆ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಇದಾಗಿಲ್ಲ. ಸೊ ಇದು ರಾಗ್ ದೇಶದೊಳಗೆ ಬರ್ತದೆ. ಎದ್ರೊಳಗೆ ಬರ್ತದ? ಹಾ, it comes in raag Des. ತಾಳ ಕೆಹರ್ವಾ. ಕೆಹರ್ವಾ ಎಷ್ಟು ಬೀಟ್ ಅದ? 8 ಬೀಟ್ ಕೇರ್ವಾ ಅಂದ್ರೆ 8 ಮಾತ್ರೆಗಳು. ನಿಮ್ಗೆ ಗೊತ್ತದೇನು ಕೇರ್ವಾ? ಹಾ, ಒಂದ್ಸಲ ಎಲ್ಲರೂ ಹಾಕಿ. ವೆರಿ ಗುಡ್, ಜಾಣ ಮಕ್ಕಳು ನೀವೆಲ್ಲ. ಹಾ, ಇದ ರಾಗ ಎದ್ರಾಗ ಬರ್ತದ? ದೇಸ್. ಈಗ ಒಂದ್ಸಲ ದೇಸ್ ಹಾಡೋನು. ದೇಸ್ ಆರೋಹ ಅವರೋಹ ಹಾಡಿ ಒಂದೇ ಮಾತರಂ ಸ್ಟಾರ್ಟ್ ಮಾಡೋಣ. ಹಾ, ಎಲ್ಲರೂ ತಾಳ ಹಾಕ್ಬೇಕು, ಆಯ್ತಾ? ಒಂದೇ ಮಾತರಂ ಆಲ್ರೆಡಿ ಬೋರ್ಡ್ ಮೇಲೆ ನಿಮ್ಗ ಕಾಣ್ಲಿಕ್ಕತ್ತದ. ಹಾ, ಹೌದಾ? ಹಾ, ಅದನ್ನ ನಾವು ವಿಭಜನೆ ಮಾಡಿ ನಿಮ್ಮ ಖಂಡ ಹಾಕಿ ಹೆಂಗ ಹಾಡೋದು ಅಂತ ಗೊತ್ತದ. ಕೇರ್ವಾ ಹಾಕೊಂಡು ಹಾಡೋದು. ಹಾ, ಅದನ್ನೀಗ ಈಗ ದೇಸ್ ಹಾಡೋದು. ಸ್ವಲ್ಪ ಸೌಂಡ್ ಮಾಡು. ಸಾ ಸಾ ಪ ಸಾ. ಷಡ್ಜ ಮತ್ತು ಪಂಚಮ ಸ್ವರಗಳನ್ನ ಹಾಡಿ ನಾವು ನಮ್ಮ ಧ್ವನಿಯನ್ನ ಒಂದು ಹಿಡಿತಕ್ಕೆ ತಗೊಂಡು ಬರಬೇಕು. ಸಾ ದೇಶ ರಾಗದ ಜಾತಿ ಔಡವ ಸಂಪೂರ್ಣ ಗೊತ್ತದಲ್ಲ ನಿಮಗೆಲ್ಲ. ಆರೋಹದೊಳಗ ದೈವತ ವರ್ಜದ, ಅವರೋಹದೊಳಗ ಕೋಮಲ ನಿಷಾದ ಬರ್ತದ. ಅದಕ್ಕ ಈ ರಾಗಕ್ಕ ಔಡವ ಸಂಪೂರ್ಣ ಅಂತ ಹೆಸರದ. ಸಾ ರೇ ಮಾ ಪ. ನೀ ಸಾ ಸಾ ನಿ ದ ಪ ಮ ಗ ರೇ ಗ ನಿ ಸಾ. ರೇ ಮ ಪ ನಿ ದ ಪ. ಪ ದ ಮ ಗ.
ರೇ ಪ ಮ ಗ ರೇ ಗ ರೇ ಸಾ. ಸ ರೇ ಮ ಗ ರೇ ನಿ ದ ನಿ ದ ಪ ದ ಪ. ಮ ಪ ನಿ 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 ದ ಪ. ರೇ ಮ ಪ ನಿ ಸಾ. ಸಾ ರಿ ನಿ ದ ಪ. ಪ ದ ಮ ಗ. ರೇ ಗ ನಿ ಸಾ. ಬಹಳ ಚಲೋ ಅದಲ್ಲ ದೇಶ ರಾಗೆಲ್ಲ, ಬಹಳ ಸೊಗಸಾಗಿ ಕೇಳಿಸ್ತದ. ಇದು ಬಹಳ ಚಂಚಲ ರಾಗ, ಇದು ಕಮಾಶ್ ಧಾಟಿನ ರಾಗ ಇದು. ರೇ ನೇ ದ ನಿ ದ ನಿ ದ ನಿ ದ ಪ. ಇಲ್ಲೊಂದು ಪದ ಮ ಗ ರೇ ಪ ಮ ಗ ರೇ ಗ ನಿ ಸಾ. ದೇಶ ರಾಗ ಇದು. ಈಗ ನೋಡ್ರಿ ಹೆಂಗ್ ಬರ್ತದಂದ್ರ, ಎಲ್ಲರೂ ತಾಳ ಹಾಕೊಳ್ಳಿ. ಒಂದೇ ಮಾತರಂ. ಗೊತ್ತಾಯ್ತಾ? ಒಂದೇ ಮಾತರಂ. ಒಂದೇ ಮಾತರಂ.
ಒಂದೇ ಮಾತರಂ.
ವಂದೇ ಮಾತರಂ.
ಒಂದೇ ಮಾತರಂ.
ವಂದೇ ಮಾತರಂ.
ಒಂದೇ ಮಾತರಂ.
ಒಂದೇ ಮಾತರಂ.
ಒಂದೇ ಮಾತರಂ.
ಸುಜಲಾಂ ಸುಫಲಾಂ.
ಸುಜಲಾಂ ಸುಫಲಾಂ.
ಸುಜಲಾಂ ಸುಫಲಾಂ.
ಸುಜಲಾಂ ಸುಫಲಾಂ.
ಮಲಯಜ ಶೀತಲಾಂ.
ಮಲಯಜ ಶೀತಲಾಂ.
ಮಲಯಜ ಶೀತಲಾಂ.
ಮಲಯಜ ಶೀತಲಾಂ.
ಸಸ್ಯ ಶ್ಯಾಮಲಾ ಮಾತರಂ.
ಸಸ್ಯ ಶ್ಯಾಮಲಾ ಮಾತರಂ.
ಸಸ್ಯ ಶ್ಯಾಮಲಾ ಮಾತರಂ.
ಸಸ್ಯ ಶ್ಯಾಮಲಾ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ಇದು ಪಲ್ಲವಿ ಆಯ್ತು. ಶುಭ್ರ ಜ್ಯೋತ್ಸ್ನಾಂ ಪುಲಕಿತಯಾಮಿನಿ.
ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನಿ.
ಶುಭ್ರ ಜ್ಯೋತ್ಸ್ನಾಂ ಪುಲಕಿತಯಾಮಿನಿ.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ.
ಪುಲ್ಲಕುಸುಮಿತ ದ್ರುಮದುಲ ಶೋಭಿನಿ.
ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ.
ಪುಲ್ಲಕುಸುಮಿತ ದ್ರುಮದುಲ ಶೋಭಿನಿ.
ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ.
ಸುಭಾಷಿಣಿ ಸುಮಧುರ ಭಾಷಿಣಿ.
ಸುಹಾಸಿನಿ ಸುಮಧುರಭಾಷಿಣಿ.
ಸುಖದಾಂ ವರದಾಂ ಮಾತರಂ.
ಸುಖದಾಂ ವರದಾಂ ಮಾತರಂ.
ಒಂದೇ ಮಾತರಂ.
ವಂದೇ ಮಾತರಂ.
ಒಂದೇ ಮಾತರಂ.
ವಂದೇ ಮಾತರಂ.
ಒಂದೇ ಮಾತರಂ.
ವಂದೇ ಮಾತರಂ.
ಅರ್ಥ ಆಯ್ತಾ? ಸುಜಲಾಂ ಸುಫಲಾಂ ಏಳನೇ ಮಾತ್ರಕ್ಕ ಹಾಡ್ಬೇಕಿದು. ನಡು ಬರಂಗಿಲ್ಲ. ಕರೆಕ್ಟಾಗಿ ಇದನ್ನ ಈಗ ತಾಳದ ಜೊತೆ ಹಾಡೋಣ. ಓಕೆ, ಹಾರ್ಮೋನಿಯಂ ಆಮೇಲೆ ತಾಳದ ಜೊತೆ ಹಾಡೋಣ. ಓಕೆ, ಎಲ್ಲರೂ ತಾಳ ಹಾಕಿ ಸ್ಟಾರ್ಟ್.
ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ.
ಒಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ. ವಂದೇ ಮಾತರಂ. ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀ ಪುಲ್ಲಕುಸುಮಿತ ದ್ರುಮದಲ ಶೋಭಿನೀ ಸುಹಾಸಿನೀ ಸುಮಧುರ ಭಾಷಿಣೀ ಸುಖದಾಂ ವರದಾಂ ಮಾತರಂ. ವಂದೇ ಮಾತರಂ. ಒಂದೇ ಮಾತರಂ. ಒಂದೇ ಮಾತರಂ.
ಓಕೆ, ಎಲ್ಲರೂ ನೆನ್ಪಿಟ್ಕೊಳ್ಳಿ, ಚೆನ್ನಾಗಿ ಕಲೀರಿ. All the best. ಮತ್ತೆ ಇನ್ನೊಂದು ಹಾಡಿನೊಂದಿಗೆ ಮತ್ತೆ ನಾವು ನೀವು ಭೇಟಿಯಾಗೋಣ. ಓಕೆ, ಬಾಯ್. ಎಲ್ರಿಗೂ ಟೇಕ್ ಕೇರ್. ದೇವರು ಒಳ್ಳೇದು ಮಾಡಲಿ. ಶುಭವಾಗಲಿ.